ನಮಸ್ಕಾರ. ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳ್, ಕರ್ನಾಟಕದ ಹಿಂದೂ ಹುಲಿ, ಇವರು ಸುಮಾರು ಆರು ತಿಂಗಳ ಹಿಂದಿನಿಂದ ಮಾಡ್ತಿರ್ತಕ್ಕಂಥ ಹೋರಾಟಕ್ಕೆ ನಿನ್ನೆ ಕೇಂದ್ರದ ಲೋಕಸಭಾ ಅಧಿವೇಶನದಲ್ಲಿ ವಕ್ಫ್ ಬೋರ್ಡ್ ವಿರುದ್ಧ ಏನು ಹೋರಾಟ ಮಾಡಿದ್ರು, ಅದು ನಿನ್ನೆ ಅದೊಂದು ಕಾನೂನು ಜಾರಿ ತಂದರು Narendra Modi ji. ಅದಕ್ಕೆ ವಿಶೇಷವಾಗಿ ನಾವು ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ನಾವು ಹಿಂದೂ ಕಾರ್ಯಕರ್ತನಾಗಿ ನಮ್ಮ ಸಮಸ್ತ ಹಿಂದೂ ಕಾರ್ಯಕರ್ತರ ಪರವಾಗಿ ಒಂದು ಧನ್ಯವಾದಗಳನ್ನು ಹೇಳ್ತೀವಿ. ಇವತ್ತವರು ಅಂದು ಧ್ವನಿ ಎತ್ತದೇ ಇದ್ದಿದ್ರೆ ಇವತ್ತು ವಕ್ಫ್ ಬೋರ್ಡ್ ವಿರುದ್ಧ ಒಂದು ಮಸೂದೆ ಮಂಡನೆ ಆಗ್ತಿರಲಿಲ್ಲ. ಅವರು ಯಾವುದೇ ಮುಲಾಜಿಲ್ಲದೆ ಸಾವಿರಾರು ರೈತರ ಆಸ್ತಿಯನ್ನು ವಕ್ಫ್ ಬೋರ್ಡಿಗೆ ತನ್ನದೇ ಅಂತ ಘೋಷಣೆ ಮಾಡಿಕೊಂಡಾಗ ಏ ಸಿಡಿದೆದ್ದಂಥ ಏಕೈಕ ಕರ್ನಾಟಕದ ಹಿಂದೂ ಹುಲಿ ಬಸನಗೌಡ ಪಾಟೀಲ್ ಯತ್ನಾಳ್. ಇವತ್ತವರು ಅವರ ಪ್ರತಿಷ್ಠೆ ಹೆಚ್ಚಾದಂತೆ ಅವರಿಗೆ ವೈರಿಗಳು, ಶತ್ರುಗಳು ಜಾಸ್ತಿ ಆಗುತ್ತಾ ಹೊಂಟಾರ. ಕಾರಣ ಏನಪ್ಪ ಅಂದ್ರೆ, ಇದೇ ರೀತಿ ಬಸನಗೌಡ ಯತ್ನಾಳ್ ಮುಂದುವರಿದ್ರೆ, ಬೆಳವಣಿಗೆ ಆಗ್ತಾ ಇದ್ರೆ ಮುಂದಿನ ದಿನಮಾನಗಳಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗೋಕ್ಕೂ ಸಿದ್ಧದಾರು. ಅದಕ್ಕೆ ಜನನೂ ಬೆಂಬಲ ಐತಿ, ಕಾರ್ಯಕರ್ತರ ಬೆಂಬಲ ಐತಿ ಅನ್ನೋದು ಉದ್ದೇಶ ಇಟ್ಕೊಂಡು ಕೆಲವೊಂದು ಕುತಂತ್ರಿವಾದಿಗಳು ಕುತಂತ್ರಿವಾದಿಗಳ ಕೈವಾಡದಿಂದ ಇವತ್ತು ಹೈಕಮಾಂಡ್ ಏಕಾಏಕಿ ಒಂದು ನಿರ್ಧಾರ ತಗೋತು. ಅದೇನಪ್ಪ ಅಂದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಬಿ ಜೆ ಪಿ ಪಕ್ಷದಿಂದ ಉಚ್ಚಾಟನೆ ಮಾಡೋದು. ಆ ಉಚ್ಚಾಟನೆ ಮಾಡಬೇಕಾದ್ರೆ ಯಾವುದೇ ಸೂಕ್ತ ಕಾರಣಗಳಿಲ್ಲ. ಅವ್ರು ಮಾತಾಡಿದ್ದು ಯಾವುದೇ ಪಕ್ಷ ವಿರೋಧಿ ಚಟುವಟಿಕೆಗಳನ್ನು ಮಾಡಿಲ್ಲ. ಇಡೀ ಬಿ ಜೆ ಪಿಗಿನ ಉತ್ತರ ಕರ್ನಾಟಕದಲ್ಲಾಗಲಿ, ಇಡೀ ಕರ್ನಾಟಕದಲ್ಲ ಕರ್ನಾಟಕದಲ್ಲಾಗಲಿ, ಮಹಾರಾಷ್ಟ್ರದ ಭಾಗಗಳಲ್ಲಾಗಲಿ ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರದ್ದು ಒಂದು ಶಕ್ತಿ ಪ್ರದರ್ಶನ ಆಗ ಆಕೋತಾ ಬಂದಿದೆ. ಅದಕ್ಕೆ ಇವರು ಈ ರೀತಿ ವರ್ಚಸ್ ಜಾಸ್ತಿ ಆದಂತೆ ಈ ಶತ್ರುಗಳು ಅಲರ್ಟ್ ಆಗಿಬಿಟ್ರು. ಅಲರ್ಟ್ ಆಗಿ ಇವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡದೇ ಇದ್ರೆ ನಮಗೆ ಮುಂದೆ ಅಧಿಕಾರ ಸಿಗೋದು ಡೌಟ್ ಅನ್ನುವಂಥದ್ದು ಒಂದು ಮನೋಭಾವನೆ ಇಟ್ಕೊಂಡು ಕೇಂದ್ರದ ಹೈಕಮಾಂಡಿಗೆ ಒತ್ತಾಯಪೂರ್ವಕ ಒತ್ತಾಯ ಹಾಕಿ ಒತ್ತಡ ಮಾಡಿ ಏನೇನೋ ಕುತಂತ್ರದ ಚಾಡಿ ಹೇಳಿ ಇವತ್ತು ಅವ್ರನ್ನ ಬಿ ಜೆ ಪಿ ಪಕ್ಷದಿಂದ ಉಚ್ಚಾಟನೆ ಮಾಡ್ಯಾರ ಆರು ವರ್ಷಗಳ ಕಾಲ. ಅದಕ್ಕೆ ಯಾವತ್ತು ಉಚ್ಚಾಟನೆ ಮಾಡಿದರು ಅಂದಿನ ಹಿಡ್ದ ಇಂದಿನವರೆಗೆ ಸುಮಾರು ಎಂಟು ದಿನಗಳ ನಿರಂತರವಾಗಿ ಪ್ರತಿ ತಾಲೂಕು, ಜಿಲ್ಲಾ, ಗ್ರಾಮ ಎಲ್ಲ ಹಂತದಲ್ಲೂ ಕಾರ್ಯಕರ್ತರ ಬೀದಿಗಿಳಿದು ಹೋರಾಟ ಮಾಡಿದ್ರು. ಆ ಹೋರಾಟ ಮಾಡಿದ ಪ್ರಭಾವದಿಂದ ಇವತ್ತು ಹೈಕಮಾಂಡ್ ಒಂದು ಜಾಗೃತ ಆಗಿಬಿಟ್ಟೈತಿ. ಅದಕ್ಕೆ ನಾವು ಹೈಕಮಾಂಡದವ್ರಿಗಾಗಲಿ, ಕೇಂದ್ರ ವರಿಷ್ಠರಿಗೆ ಮತ್ತು ರಾಜ್ಯ ವರಿಷ್ಠರಿಗೂ ಒಂದು ವಿನಂತಿ ಮಾಡ್ಕೋದಿಷ್ಟ, ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಧ್ವನಿ ಎತ್ತಿದೇ ಇದ್ರೆ ನಿನ್ನೆ ನೀವು ಏನು ಲೋಕಸಭೆಯಲ್ಲೇನೆ ವಕ್ಫ್ ಬೋರ್ಡ್ ವಿರುದ್ಧ ಒಂದು ಮಸೂದೆ ಮಂಡನೆ ಮಾಡಿದಿರಿ, ಅದು ಯಾವತ್ತೂ ಅದು ಬೆಳಕಿಗೆ ಬರ್ತಿರಲಿಲ್ಲ. ಅಂಥ ಧೀಮಂತ ನಾಯಕ ಯಾವತ್ತು ಹಿಂದೂಗಳಿಗೆ ತೊಂದರೆ ಬರುತ್ತೋ, ಈ ದೇಶದ ಅಜಾಗರೂಕತೆಗೆ ಧಕ್ಕೆ ಬರುತ್ತದೋ, ಈ ದೇಶದ ಬೆಳವಣಿಗೆಗೆ ಧಕ್ಕೆ ತರುವಂಥ ಕೆಲ ಚಟುವಟಿಕೆಗಳು ಯಾರು ಮಾಡತ್ತೆ ಮಾಡ್ತಾ ಇದ್ದಾರೋ ಅಂಥವ್ರ ವಿರುದ್ಧ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ನೇರ ನೇರವಾಗಿ ಧ್ವನಿ ಎತ್ತಾರೆ. ಅವ್ರ ಧ್ವನಿ ಎಷ್ಟು ಎತ್ತೋದು ಅಷ್ಟೇ ಅಲ್ಲ, ವಕ್ಫ್ ಬೋರ್ಡ್ ವಿರುದ್ಧನ ಸಾವಿರಾರು ಕಾರ್ಯಕ್ರಮಗಳು ಮಾಡಿ ಪ್ರತಿ ಹಳ್ಳಿ, ತಾಲೂಕಾ, ಜಿಲ್ಲಾ ಕೇಂದ್ರಗಳಲ್ಲಿಯೂ ಹೋರಾಟ ಮಾಡಿ ಕೇಂದ್ರಕ್ಕೆ ಒಂದು ಸವಿಸ್ತಾರವಾದಂಥ ವರದಿ ಸಲ್ಲಿಸಿದಾಗ ಆ ವರದಿಗೆ ದಿಲ್ಲಿ ಹೈಕಮಾಂಡ್ ಒಂದು ಮಾಹಿತಿ ಕೊಟ್ಟರು. ಅವರು ಏನಪ್ಪ ಅಂದ್ರೆ, ಭರವಸೆ ಏನಪ್ಪ ಕೊಟ್ಟಾರಂದ್ರೆ, ಇದನ್ನು ನಾವು ಆದಷ್ಟು ಬೇಗ ಈ ಲೋಕಸಭೆಯಲ್ಲಿ ಇದರ ವಿರುದ್ಧ ಒಂದು ಮಸೂದೆ ಮಂಡನೆ ಮಾಡ್ತೀವಿ, ವಕ್ಫ್ ಬೋರ್ಡ್ ನೀತಿ ಜಾರಿ ಮಾಡ್ತೀವಿ ಅನ್ನೋದಂಥದ್ದು ಒಂದು ಭರವಸೆ ಕೊಟ್ಟಿದ್ದರು. ಅದಕ್ಕೆ ನಿನ್ನೆ ಮಧ್ಯಾಹ್ನ ಕೇಂದ್ರ ಲೋಕಸಭಾದೊಳಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಕೊಟ್ಟಂಥ ವರದಿಯನ್ನು ನೋಡಿ ಆಧರಿಸಿ ವಕ್ಫ್ ಬೋರ್ಡ್ ವಿರುದ್ಧ ಒಂದು ಕಾನೂನು ಮಸೂದೆ ಜಾರಿ ಮಾಡಿದ್ರು. ವಕ್ಫ್ ಅಂದರೆ ಏನು? ವಕ್ಫ್ ಅಂದ್ರೆ ಮುಸ್ಲಿಂ ಸಮುದಾಯದವರು, ವಕ್ಫ್ ಬೋರ್ಡ್ ಸಂಬಂಧಪಟ್ಟಂಥ ಮುಸ್ಲಿಂ ಸಮುದಾಯದವರು ಯಾರದೇ ಆಸ್ತಿಯಲ್ಲಿ ಕೆಲವೊಂದಿಷ್ಟು ವರ್ಷಗಳ ಅನುಭೋಗಿಸಿ ಅದನ್ನು ಆಸ್ತಿಯನ್ನು ಅನುಭೋಗದ ದಾರರಾಗಿ ಇದ್ರಂದ್ರೆ ಮುಂದೊಂದು ದಿನ ಅದು ನಮ್ಮದೇ ಆಸ್ತಿ ಅಂತ ಘೋಷಣೆ ಮಾಡ್ಕೊಳಕ್ಕೆ ಅವ್ರ ಸಂಪೂರ್ಣ ಅಧಿಕಾರ ಇತ್ತು ಆ ವಕ್ಫ್ ಕಾನೂನೊಳಗೆ. ಅದನ್ನು ತಿದ್ದುಪಡಿ ಮಾಡ್ಯಾರ ಇವತ್ತು. ಆ ತಿದ್ದುಪಡಿ ಮಾಡೋಕೆ ಬೇಕಾಗಿದ್ದಂಥದ ಶಕ್ತಿ ಏನಪ್ಪ ಅಂದ್ರೆ ನಾವು ಕೊಟ್ಟಂಥ, ಹಾರಿಸಿ ಕೊಟ್ಟಂಥ ಎಂ ಪಿಗಳು, ಅವ್ರ ಎಂ ಪಿಗಳು ಎಲ್ಲರೂ ಕೂಡಿ ನಿನ್ನೆ ಬಹುಮತ ಕೊಟ್ಟರು. ಅದಕ್ಕೆ ಇವತ್ತು ಲೋಕಸಭೆಯೊಳಗೆ ವಕ್ಫ್ ಬೋರ್ಡ್ ವಿರುದ್ಧ ಒಂದು ಕಾನೂನು ಮಸೂದೆ ಜಾರಿ ಆಯ್ತು. ಅದಕ್ಕೆ ಬಸನಗೌಡ ಯತ್ನಾಳ್ ಪಾಟೀಲ್ ಅವರು ಇಂಥ ಮಹಾನ್ ಮಹಾನ್ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ರೂ ಕೆಲವೊಬ್ಬರಿಗೆ ಸಹಿಸೋಕೆ ಆಗ್ತಿಲ್ಲ. ಹಂಗತ್ತೇಳಿ ಅವ್ರು ನೀವು ಹುಚ್ಚಾಟನೆ ಮಾಡಿದ್ದು ಸರಿಯಲ್ಲದ. ಅವ್ರನ್ನ ತಕ್ಷಣ ಉಚ್ಚಾಟನೆ ಮಾಡಿದ್ದು ಕೈ ಬಿಟ್ಟು ಗೌರವಯುತವಾಗಿ ಅವ್ರನ್ನ ಬಿ ಜೆ ಪಿ ಪಕ್ಷಕ್ಕೆ ವಾಪಸ್ ಕರೆಸಿಕೊಂಡು ಅವ್ರಿಗೆ ಸೂಕ್ತ ಸ್ಥಾನಮಾನಗಳನ್ನು ನೀಡಿದರೆ ಮಾತ್ರ ಕರ್ನಾಟಕದೊಳಗೆ ಮುಂದೊಂದು ದಿನ ಎರಡು ಸಾವಿರದ ಇಪ್ಪತ್ತೆಂಟರೊಳಗೆ ಬಹುಮತದಿಂದ ಆರಿಸಿ ಬಂದು ಸರ್ಕಾರ ರಚನೆ ಮಾಡೋಕ್ಕೆ ಸಾಧ್ಯ ಐತಿ. ಅವ್ರನ್ನ ಬಿಟ್ಟು ಏನಾದರೂ ನೀವು ರಾಜಕೀಯ ಎಲೆಕ್ಷನ್ ಚುನಾವಣೆ ಮಾಡ್ತೀನಿ ಅಂದ್ರೆ ಅಂದ್ರೆ ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನ ವಿಧಾನಸಭಾ ಚುನಾವಣೆ ಗೆಲ್ಲುವುದು ಅಲ್ಲ, ಗ್ರಾಮ ಪಂಚಾಯತಿ ಗೆಲ್ಲಕ್ಕೂ ಗ್ರಾಮ ಪಂಚಾಯತಿ ಗೆಲ್ಲಕ್ಕೂ ಬಿ ಜೆ ಪಿಯಿಂದ ಆಗಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಇದನ್ನು ಅರ್ಥ ಮಾಡ್ಕೋಬೇಕು. ಇಲ್ಲ ಅಂದ್ರೆ ಅವನತಿ ಹಾದಿ ಹಿಡಿತೈತಿ ಬಿ ಜೆ ಪಿ. ಅರ್ಥ ಮಾಡ್ಕೋದಿದ್ರೆ ಬಿ ಜೆ ಪಿ ಅವನತಿ ಹಾದಿ ಹಿಡಿತೈತಿ. ಯಾವುದೇ ರೀತಿ B J P M L ಎಗಳು, ಲೋಕಸಭಾ ಸದಸ್ಯರು, ಜಿಲ್ಲಾ ಪಂಚಾಯತ್ ಸದಸ್ಯರು, ತಾಲೂಕು ಪಂಚಾಯತ್ ಸದಸ್ಯರು, ಕಡೆಗೆ ಗ್ರಾಮ ಪಂಚಾಯತಿ ಸದಸ್ಯರು ಆಗಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಹಿಂದೂ ಕಾರ್ಯಕರ್ತರ ಶಕ್ತಿ ಆ ಆ ರೀತಿ ಐತಿ. ಇವತ್ತು ಹಿಂದೂ ಕಾರ್ಯಕರ್ತರು ಅಂದ್ರೆ ಏನು, ಪ್ರತಿ ಮನೆಗೆ ಒಬ್ಬೊಬ್ಬ ಹಿಂದೂ ಕಾರ್ಯಕರ್ತರ ಬಲಿಷ್ಠ ಅದಾನ. ಅದಕ್ಕೆ ಯತ್ನಾಳ್ ಗೌಡವ್ರ ವಿರುದ್ಧ ನೀವು ಏನು ಷಡ್ಯಂತ್ರ ಮಾಡೀರಿ, ಅದನ್ನು ನಾವು ಖಂಡನೆ ಮಾಡಕತ್ತೀವಿ ಇವತ್ತು. ಅದಕ್ಕೆ ದಯಮಾಡಿ ಕೇಂದ್ರ ವರಿಷ್ಠರು, ರಾಜ್ಯ ವರಿಷ್ಠರು ಇದನ್ನು ಪರಿಗಣನೆ ಮಾಡಿ, ಏನು ಉಚ್ಚಾಟನೆ ಮಾಡಿರಲ್ಲ ಅರ್ಜಿ ಮರುಪರಿಶೀಲನೆ ಮಾಡಿ, ನೀವು ಮತ್ತೊಮ್ಮೆ ಮರುಪರಿಶೀಲನೆ ಮಾಡಿ ಅವರಿಗೆ ಸೂಕ್ತ ಸ್ಥಾನಮಾನಗಳನ್ನು ನೀಡಿ ಬಿ ಜೆ ಪಿಗೆ ಭರ್ಜರಿಯಾಗಿ ಸ್ವಾಗತ ಮಾಡಿದರೆ ಮಾತ್ರ ನೀವು ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಒಳಗೆ ನೀವು ಟಿಕೆಟ್ ಕೊಟ್ಟಂಥ ವ್ಯಕ್ತಿಗಳಿಗೆ ಈ ಬಹುಮತ ಪಡೆಯೋಕ್ಕೆ ಸಾಧ್ಯ ಐತಿ. ಇಲ್ಲ ಅಂದ್ರೆ ಅವ್ರು ಠೇವಣಿ ಕಳ್ಕೋದಂತೂ ನೂರಕ್ಕೆ ನೂರು ಸತ್ಯ. ಅದಕ್ಕೆ ಇವತ್ತು ಯತ್ನಾಳ್ ಗೌಡ್ರು ಯಾವ ರೀತಿ ಹೋರಾಟ ಮಾಡಿದರು, ಯಾವ ರೀತಿ ಇಲ್ಲ, ಏನೇನು ಅಧಿವೇಶನದೊಳಗೆ, ವಿಧಾನಸಭಾ ಅಧಿವೇಶನದೊಳಗೆ ಧ್ವನಿ ಎತ್ತಿರ್ತಕ್ಕಂಥ ಏಕೈಕ ನಾಯಕರಿ ಅವ್ರ. ಯಾವ ನಾಯಕರು ಹೊಂದಾಣಿಕೆ ಮಾಡಿಕೊಂಡು ಕಾಂಗ್ರೆಸ್ ಪಕ್ಷದ ವಿರುದ್ಧ ಮಾತಾಡಕ್ಕೂ ಹಿಂಜರಿ ಹಾಕತ್ತಿದ್ರ. ಅಂಥ ಟೈಮ್ದಾಗ ಗರ್ಜನೆ ಮಾಡಿರ್ತಕ್ಕಂಥ ಏಕೈಕ ವ್ಯಕ್ತಿ ಅಂದ್ರೆ ಅದು ನಮ್ಮ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು. ಅದಕ್ಕೆ ನೀವು ಏನಾದರೂ ಅವ್ರನ್ನ ವಾಪಸ್ ಕರೆಸಿಕೊಳ್ಳದೇ ಇದ್ರೆ, ಬಿ ಜೆ ಪಿಯಿಂದ ಅವರನ್ನು ದೂರ ಇಟ್ಟಿದ್ದ ಆದ್ರೆ, ಸದ್ಯ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆದಾವು. ಈ ಚುನಾವಣೆ ಬರೀ ಕಾರ್ಯಕರ್ತರ ಚುನಾವಣೆ ಇವು, ದೊಡ್ಡ ದೊಡ್ಡ ಲೀಡರ್ಗಳಲ್ಲಿ ಕಾರ್ಯಕರ್ತರು ನಿಲ್ಲುವಂಥ ಚುನಾವಣೆ. ಈ ಚುನಾವಣೆ ಒಳಗೆ ಹಿನ್ನಡೆ ಆಗೋದಂತೂ ನೂರಕ್ಕೆ ನೂರು ಸತ್ಯ ಐತಿ. ಎಂತಾದ್ರಿ ಬಿಜಾಪುರ ಸಿಟಿ ಅಂದ್ರೆ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಅಲ್ಪಸಂಖ್ಯಾತರು, ಫಿಫ್ಟಿ ಪರ್ಸೆಂಟ್ ಹಿಂದೂಗಳು ಫಿಫ್ಟಿ ಪರ್ಸೆಂಟ್. ಇಂಥ ಸಮಯದೊಳಗೂ ಇಡೀ ಫಿಫ್ಟಿ ಪರ್ಸೆಂಟ್ ಇದ್ದಂಥ ಸಮುದಾಯವನ್ನು ಒಗ್ಗಟ್ಟು ಮಾಡಿಕೊಂಡ ಇವತ್ತು ಅವ್ರಿಗೆ ಗೆಲುವು ಸಾಧಿಸಾಕತ್ತಾರು. ಎರಡು ಸಲ ಆತ. ಅವರ ಅವರು ಸಮಾಜದೊಳಗೆ ಒಡಕು ಭೇದ ಮಾಡಿದ್ರೆ ಅಂದ್ರೆ ಇವತ್ತು ಅವ್ರು ಹಾರಿಸೇ ಬರ್ತಿರ್ಲಿಲ್ಲ, ಚುನಾವಣೆ ಗೆಲ್ಲಕ್ಕೂ ಸಾಧ್ಯ ಇದ್ದಿದ್ದಿಲ್ಲ. ಅಲ್ಲಿ ಮತ್ತೊಬ್ರಿಗೆ ಯಾರಿಗೆ ಟಿಕೆಟ್ ಕೊಟ್ಟರು ಅವ್ರ ಠೇವಣಿ ಸರಿಗೆ ಸಿಗಂಗಿಲ್ಲ. ಅಂಥ ಪರಿಸ್ಥಿತಿ ಇದ್ದಂಥದ್ರೊಳಗೆ ಬಹುಮತದಿಂದ ಹಾರಿಸಿ ಬರ್ತಾರಪ್ಪ ಅಂದ್ರೆ ಅವ್ರ ಶಕ್ತಿ ಏನೈತಿ ಅನ್ನೋದು ಸ್ವಲ್ಪ ಕೇಂದ್ರ ನಾಯಕರು ಮನವರಿಕೆ ಮಾಡ್ಕೋಬೇಕು, ಅರ್ಥ ಮಾಡ್ಕೋಬೇಕು. ಅದಕ್ಕೆ ನಿನ್ನೆ ಮಾಡಿರ್ತಕ್ಕಂಥ ಲೋಕಸಭಾದೊಳಗೆ ಏನು ವಕ್ಫ್ ಬೋರ್ಡ್ ವಿರುದ್ಧ ಮಸೂದೆ ಮಂಡನೆ ಮಾಡಿದ್ರಿ, ಅದಕ್ಕೆ ಕೇಂದ್ರ ನಾಯಕರಿಗೂ ನಾವು ಧನ್ಯವಾದಗಳು ಹೇಳ್ತೀವಿ, ಎಲ್ಲ ಲೋಕಸಭಾ ಸದಸ್ಯರಿಗೂ ನಾವು ಧನ್ಯವಾದಗಳು ಹೇಳ್ತೀವಿ. ಅದೇ ರೀತಿ ನಿಮಗೆ ಏನು ನಾವು ಧನ್ಯವಾದ ಹೇಳ ಹೇಳಕತ್ತೀವಲ್ಲ, ಇದಕ್ಕೆ ಮೂಲ ಕಾರಣಕರ್ತರು ನಮ್ಮ ಹುಲಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು. ಅವ್ರು ಇರದೇ ಇದ್ದಿದ್ರೆ ಇವತ್ತು ಬ ಇದು ವಕ್ಫ್ ಬೋರ್ಡ್ ವಿರುದ್ಧ ಯಾರೂ ಮಾತಾಡೋಕ್ಕೆ ಸಾಧ್ಯ ಇದ್ದಿದ್ದಿಲ್ಲ, ಯಾರೂ ಧ್ವನಿನೂ ಎತ್ತಿದ್ದಿಲ್ಲ. ಇಟ್ಟು ಪ್ರಮಾಣದಾಗ ರಾಷ್ಟ್ರೀಯವಾಗಿ ಇಡೀ ದೇಶಾದ್ಯಂತ ಸಂಚಲನ ಮೂಡಿಸಿರ್ತಕ್ಕಂಥ ಇವ್ರ ಹೋರಾಟ, ಇವರ ಪ್ರ ಹೋರಾಟದ ಶಕ್ತಿ ಹಾಗೂ ಹೈಕಮಾಂಡಿಗೆ ಕೊಟ್ಟಿರ್ತಕ್ಕಂಥ ವರದಿ, ಈ ಮೂರು ಕಾರಣಗಳು ಇಟ್ಕೊಂಡು ನಿನ್ನೆ ಲೋಕಸಭೆ ಒಳಗೆ ಬಹುಮತ ಪಡ್ಕೊಂಡಿತ್ತು. ಈ ವಕ್ಫ್ ವಿರುದ್ಧ ಏನು ಮಂಡನೆ ಮಾಡಿದರು, ಮಸೂದೆ ಮಂಡನೆ ಮಾಡಿದ್ದಕ್ಕೆ ಬಹುಮತ ಸಿಕ್ಕಿತ್ತು. ಅದಕ್ಕೆ ಜನ ಜಾಗೃತ ಆಗೈತಿ. ಜನ ಜಾಗೃತ ಆಗಬೇಕಾದ್ರೆ, ಹಿಂದೂಗಳು ಜಾಗೃತ ಆಗಬೇಕಾಗಿದ್ರೆ ಇಂಥ ನಾಯಕರು ನಮಗೆ ಅವಶ್ಯಕತೆ ಐತಿ. ಹೊಂದಾಣಿಕೆ ಮಾಡಿಕೊಂಡು ಕೇವಲ ಕುರ್ಚಿಗಾಗಿ, ಕೇವಲ ತಮ್ಮ ಬಂಡವಾಳ ಮಾಡ್ಕೊಳ್ಳೋಕ್ಕೋಸ್ಕರ ರಾಜಕೀಯ ಮಾಡೋದು ಅಲ್ಲದ. ಅದಕ್ಕೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಇಂಥ ಧಾರ್ಮಿಕ ಕಾರ್ಯಗಳನ್ನು ಮಾಡಕತ್ತಾರ. ಸಾವಿರಾರು ಗೋವುಗಳನ್ನು ಸ್ವಂತ ಅನುದಾನದಲ್ಲಿ ಸಾಕ ಸಾಕಾಣಿಕೆ ಮಾಡ್ತಾರೋ. ಇವತ್ತು ಹಿಂದುತ್ವದ ಪಕ್ಷ ಅಂದ್ರೆ B J P. B J P ಸಿದ್ಧಾಂತಗಳನ್ನು ಪಾಲನೆ ಮಾಡಿರ್ತಕ್ಕಂಥ ಏಕೈಕ ವ್ಯಕ್ತಿಯವರು. ಯಾವುದೇ ರೀತಿಯೊಳಗೆ ಅವರು ಹಿಂದುತ್ವಕ್ಕೆ ಧಕ್ಕೆ ಬರಲ್ದಂಗೆ ನೋಡ್ಕೋತಾರೋ. ಹಿಂದುತ್ವಕ್ಕೆ ಧಕ್ಕೆ ಬಂದ್ರೆ ಸಿಡಿದು ಏಳಕ್ಕೂ ತಯಾರದಾರ. ಅದಕ್ಕೆ ನಾವು ಕೇಂದ್ರ ನಾಯಕರಿಗೆ ಮನವಿ ಮಾಡ್ಕೋದಿಷ್ಟ, ನೀವು ಬೇಗನೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರನ್ನ ವಾಪಸ್ ಕರೆಸಿಕೊಳ್ಬೇಕು, ಅವ್ರ ಸೂಕ್ತ ಸ್ಥಾನಮಾನಗಳನ್ನು ನೀಡಬೇಕಂತೇಳಿ ನಾವು ವಿನಂತಿ ಮಾಡ್ಕೋತೀವಿ.